ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ cookingkushi. ಇವತ್ತಿನ ರೆಸಿಪಿ ಬಾದಾಮ್ ಚಾಕಲೇಟ್ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ತುಂಬ ಈಸಿ, ತುಂಬ ಸುಲಭವಾಗಿ ಮನೇಲೆ ಮಕ್ಕಳಿಗೆ ಹೆಲ್ದಿಯಾಗಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಹಾಗೆ ಬನ್ನಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ನೋಡೋಣ. ಬಾದಾಮ್ ಚಾಕಲೇಟ್ ಮಾಡೋಕ್ಕೆ ಏನೇನು ಬೇಕಂತ ನೋಡೋಣ. ಜಾಸ್ತಿ ಏನು ಬೇಕಾಗಿಲ್ಲ, ಇಲ್ಲಿ ಇಟ್ಟಿದ್ದೀನಲ್ಲ ಇಷ್ಟೇ ಐಟಮು. ಎಳ್ಳು, ಸ್ವಲ್ಪ ಸಕ್ಕರೆ, 2 ಸ್ಪೂನ್ ಇದೆ ದೊಡ್ಡ ಸ್ಪೂನು, ಬಾದಾಮು. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ತಗೊಳ್ಳಿ. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡೋಣ. ಇವಾಗ ಗ್ಯಾಸ್ ಆನ್ ಮಾಡೋಣ. ಇವಾಗ ಇದು ಬಿಸಿ ಆಗಿದೆ, ಸ್ವಲ್ಪ ಲೈಟಾಗಿ ಹುರ್ಕೋಣ. ಸುಮ್ಮನೆ ಹೆಲ್ದಿ ಫುಡ್ಡು, ಮಕ್ಕಳಿಗೆ ಡೈರೆಕ್ಟಾಗಿ ತಿನ್ನಲ್ಲ ಬಾದಾಮ್ ಅನ್ನೋರಿಗೆ, ಯಾಕಂದರೆ ಇವೆಲ್ಲ ಬಾಕ್ಸಲ್ಲಿಟ್ಟು ಸ್ವಲ್ಪ ಮೆತ್ತಗಾಗಿರ್ತವೆ, ಅದಕ್ಕೆ ಸ್ವಲ್ಪ ಹುರ್ಕೋಣ. ಸ್ವಲ್ಪ ಬಿಸಿ ಆಗಿದ್ದಾವೆ. ಇವಾಗ ಇದರಲ್ಲೇ ಸಕ್ಕರೆ ಹಾಕ್ಕೊಂಡ್ಬಿಡೋಣ. ಎಲ್ಲ ಮೆಲ್ಟ್ ಆಗಬೇಕು, ಎರಡು ಮಿಕ್ಸ್ ಆಗಬೇಕು. ನೋಡಿ ಮೆಲ್ಟ್ ಆಗ್ತಾ ಇದೆ. ಗ್ಯಾಸ್ ಸ್ಲೋ ಅಲ್ಲೇ ಇಡೋಣ. ಗ್ಯಾಸ್ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಫ್ರೈ ಮಾಡ್ಕೋಣ. ಇದು ತುಂಬ ಈಸಿ ರೆಸಿಪಿ ಇದು, ಯಾರು ಬೇಕಾದರೂ ಮಾಡ್ಕೋಬೋದು, ಬ್ಯಾಚುಲರ್ ಆಗಲಿ ಫ್ಯಾಮ್ಲಿ ಆಗಲಿ ಮಕ್ಕಳಿಗೆ. ತುಂಬ ಈಸಿ ರೆಸಿಪಿ ಇದು, ಯಾರು ಬೇಕಾದರೂ ಮಾಡ್ಕೋಬೋದು. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಾ ಇದೆ. ಬೇಗ ಆಗೋ ರೆಸಿಪಿ ಇದು. ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗ್ತಾ ಇದೆ. ನೀವು ಶುಗರ್ ನೋಡ್ಕೊಳ್ಳಿ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾವು ಮಕ್ಕಳಿಗೋಸ್ಕರ ಅಲ್ವಾ ಸ್ವಲ್ಪ ಶುಗರ್ ಕಮ್ಮಿ ಹಾಕಿದ್ದೀನಿ. ಆಲ್ಮೋಸ್ಟ್ ಆಗಿದೆ ಇದು. ಇವಾಗ ತಟ್ಟೆಯಲ್ಲಿ ಸ್ವಲ್ಪ ತುಪ್ಪ ಹಾಕೋಣ, ಇಲ್ಲಾಂದರೆ ಶುಗರ್ ಇದೆಯಲ್ಲ ಮೆತ್ಕೊಂಡ್ಬಿಡುತ್ತೆ. ಬಿಸಿ ಇರ್ಲಿಕ್ಕೆ ಹಾಕ್ಕೊಂಡು ಬಿಡಬೇಕು, ಸ್ವಲ್ಪನೂ ತಣ್ಣಗಾಗಬಾರ್ದು, ಇಲ್ಲಾಂದರೆ ಶುಗರ್ ಇದಾಗ್ಬಿಡುತ್ತೆ ಸಕ್ಕರೆ. ಯಾವಾಗಲೇ ಎಳ್ಳು ತೊಗೊಂಡಿದ್ವಲ್ಲ ಹಾಕೋಣ. ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಹೊಸಬರು ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ, ನೀವು ಒಂದ್ಸರಿ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನಮಗೆ ಕಮೆಂಟ್ ಹಾಕಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.